ಡಿಸೆಂಬರ್ ಇಪ್ಪತ್ತೇಳು ಕರ್ನಾಟಕದ ರಾಜಧಾನಿಯಲ್ಲಿ ಕಂಡ ಕೇಳದ ಒಂದು ಬೃಹತ್ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಾಕ್ಷಿಯಾಗಿತ್ತು. ಇಪ್ಪತ್ತೇಳು ಇಡೀ ಬೆಂಗಳೂರಿನಲ್ಲಿ ಆಂಗ್ಲ ಫಲಕಗಳ ಧ್ವಂಸ ಆದಂಥ ದಿವಸ. ಕನ್ನಡ ವಿಜೃಂಭಿಸಬೇಕು, ಕನ್ನಡ ವೈಭವಿ ವೈಭವೀಕರಿಸಬೇಕು, ಕನ್ನಡದ ಅಸ್ತಿತ್ವ ಉಳಿಬೇಕು ಅನ್ನೋಕ್ಕೋಸ್ಕರ ಕರವೇ ಕಾರ್ಯಕರ್ತರು ಜೀವದ ಅಂಗು ತೊರೆದು ಹೋರಾಟ ಮಾಡಿದ್ರು. ಅದೇ ಇಪ್ಪತ್ತೇಳು ರಾತ್ರಿ ಸರ್ಕಾರ ನಮ್ಮನ್ನು ಬಂಧಿಸ್ತು. ರಾತ್ರೋರಾತ್ರಿ ಇಲ್ಲದ ಸಲ್ಲದ ಮೊಕದ್ದಮೆಗಳನ್ನ ಹಾಕಿರು, ನಮ್ಮನ್ನು ಹದಿನಾಲ್ಕು ಹದಿನೈದು ದಿವಸ ಜೈಲಿಗೆ ಕಳಿಸಿರು. ಸರ್ಕಾರ ಏಕಾಏಕಿ ಸುಗ್ರೀವಾಜ್ಞೆ ಜಾರಿ ತಂತು. ಆ ಹೋರಾಟದ ನಂತರ ಸಚಿವ ಸಂಪುಟ ತೀರ್ಮಾನ ಆಯಿತು. ನಾಮಫಲಕದ ಶೇಕಡ ಅರವತ್ತು ಭಾಗ ಕನ್ನಡ ಕಡ್ಡಾಯ ಅನ್ನೋದಕ್ಕೆ ತೀರ್ಮಾನಕ್ಕೆ ಬಂತು. ಇಡೀ ಬೆಂಗಳೂರಲ್ಲ, ಇಡೀ ಕರ್ನಾಟಕದಲ್ಲಿ ಕಡ್ಡಾಯವಾಗಿ ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡವನ್ನು ಬಳಸಬೇಕು ಅನ್ನೋ ತೀರ್ಮಾನಕ್ಕೆ ಬಂತು. ಇದು ಕರ್ನಾಟಕ ರಕ್ಷಣಾ ವೇದಿಕೆ ತಾಕತ್ತು, ಹೋರಾಟ. ನಮ್ಮನ್ನು ಬಂಧಿಸಿರಿ, ನಮಗೆ ಹೋರಾ ಜೈಲಿಗೆ ಕಳಿಸಿರಿ, ನಾವೇನು ಅದಕ್ಕೆ ಅಂಜಿಲ್ಲ, ಅಂಜಿಲ್ಲ, ಎದ್ರಿಲ್ಲ, ಬೆದ್ರಿಲ್ಲ, ಬೆದ್ರದೂ ಇಲ್ಲ. ನಮ್ಮ ಹೋರಾಟ ಮುಂದುವರಿಯುತ್ತೆ. ಯಾವತ್ತಿನಿಂದ ಮತ್ತೆ ಹೋರಾಟ ಮುಂದುವರಿಯುತ್ತೆ ಅಂದರೆ, ನೀವು ಇಪ್ಪತ್ತೆಂಟು ಗಡುವು ತಗೊಂಡಿದ್ದೀರಲ್ಲ, ಇಪ್ಪತ್ತೆಂಟು ಗಡುವಿನ ನಂತರ ಸರ್ಕಾರ ಕನ್ನಡವನ್ನು ಬಳಸದೇ ಇಲ್ಲದ ಉದ್ಯಮಿಗಳ ಮೇಲೆ ಯಾವ ಕ್ರಮವನ್ನು ತಗೋತೀರಿ, ಯಾವ ತೀರ್ಮಾನಕ್ಕೆ ಬರ್ತೀರಿ, ಅದನ್ನು ಕಾದು ಇಪ್ಪತ್ತೊಂಬತ್ತು ಒಂದು ದಿನ ಬಿಟ್ಟರೆ ಮತ್ತು ಮಾರ್ಚ್ ಒಂದನೇ ತಾರೀಕು ನಾವು ಇಡೀ ರಾಜ್ಯದ ನಮ್ಮ ಕರವೇಯ ಪ್ರತಿನಿಧಿಗಳು ಬೆಂಗಳೂರಿನಲ್ಲಿ ಸೇರ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಸೇರ್ತಾ ಇದ್ದೀವಿ, ಒಂದು ತೀರ್ಮಾನಕ್ಕೆ ಬರ್ತೀವಿ. ಹಾಗಾಗಿ ಆ ಮಾರ್ಚ್ ಒಂದನೇ ತಾರೀಕು ಒಂದು ತೀರ್ಮಾನ ಆಗುತ್ತೆ. ಸರ್ಕಾರ ಆ ತೀರ್ಮಾನ ಆಗೋಕ್ಕಿಂತ ಮುಂಚೆ ಎಚ್ಚೆತ್ಕೊಂಡು ಯಾರ್ಯಾರು ನಾಮಫಲಕ ಕನ್ನಡವನ್ನು ಬಳಸಿಲ್ವೋ ಅವ್ರಿಗೆ ಕ್ರಮ ತಗೊಳ್ಳುವಂಥದ್ದಾಗಬೇಕು. ಕರ್ನಾಟಕದ ರಾಜಧಾನಿಯಿಂದ ಹಿಡಿದು ಕಟ್ಟ ಕಡೆಯ ಬೆಳಗಾವಿವರೆಗೂ, ಬೀದರ್ವರೆಗೂ ಎಲ್ಲ ನಾಮಫಲಕದಲ್ಲಿ ಶೇಕಡ ಅರವತ್ತು ಕನ್ನಡ ಬಳಕೆ ಆಗಲೇಬೇಕು. ಅದರಲ್ಲಿ ರಾಜಿ ಇಲ್ಲ.
ನಮ್ಮನ್ನು ಮತ್ತೆ ತೊಗೊಂಡೋಗಿ ನೀವು ಜೈಲಿಗೆ ಇಟ್ಟರು ಅಷ್ಟೇ, ಮತ್ತೆ ತೊಗೊಂಡೋಗಿ ನಮ್ಮ ಮೇಲೆ ಇಲ್ಲ ಸಲ್ಲದ ಕೇಸ್ ಹಾಕಿರು ಅಷ್ಟೇ. ನಾವು ಮೊನ್ನೆ ಬೆಳಗಾವಿಲಿ ನಡೆದಂಥ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಾವು ಇಡೀ ರಾಜ್ಯದಲ್ಲಿ ಕರವೇಯ ಕಾರ್ಯಕರ್ತರ ಮೇಲೆ ಇಲ್ಲದ ಸಲ್ಲದು ಮೊಕದ್ದಮೆಗಳು ಹಾಕಿದರೆ ಇಡೀ ಕರ್ನಾಟಕದಲ್ಲಿ ಏನು ಮಾಡಬೇಕು ಅನ್ನೋದನ್ನ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಆ ತೀರ್ಮಾನವನ್ನು ಮಾರ್ಚ್ ಒಂದನೇ ತಾರೀಕು ಪ್ರಕಟಣೆ ಮಾಡ್ತೀವಿ. ನಾವೆಲ್ಲ ಸಜ್ಜಾಗಿದ್ದೀವಿ. ಮೊನ್ನೆ ಒಂದು ನಲವತ್ತೈವತ್ತು ಜನ ಜೈಲಿಗೆ ತೊಗೊಂಡದ್ರಲ್ಲ, ನಾವು ಸಾವಿರಾರು ಜನ ಜೈಲಿಗೆ ಹೋಗೋಕ್ಕೆ ಜೈಲ್ ಬೋರ್ಡ್ ಚಳವಳಿಗೆ ಕರೆ ಕೊಡ್ತೀವಿ. ಹಾಕ್ಲಿ, ತಗೊಂಡೋಗಿ ನಮ್ಮನ್ನೆಲ್ಲ ಜೈಲಿಗೆ ಹಾಕ್ರಿ. ಕನ್ನಡಕ್ಕೋಸ್ಕರ ಪುಟ್ಟಪ್ಪನವ್ರು ಹೇಳ್ತಾರಲ್ಲ, ಕನ್ನಡಕ್ಕೋಸ್ಕರ ನಾನು ಬೇಕಾದರೆ ನರ್ಕಕ್ಕೆ ಹೋಗ್ತೀನಿ, ಕನ್ನಡ ಇಲ್ಲದ ಸ್ವರ್ಗ ನನಗೆ ಬೇಡ ಅಂತೇಳಿ ಪುಟ್ಟಪ್ಪನವರು ಕನ್ನಡಕ್ಕೋಸ್ಕರ ನರ್ಕಕ್ಕೆ ಹೋಗ್ತಾರಂತೆ ಕುವೆಂಪು. ನಾವು ಕನ್ನಡಕ್ಕೋಸ್ಕರ ಜೈಲ್ಗೆ ಹೋಗಕ್ಕೆ ಎದುರುತ್ತೀವೇನ, ಹಂಚುತ್ತೀವೇನ? ಇಲ್ಲ. ಹಾಗಾಗಿ ಇಡೀ ಕರ್ನಾಟಕದ ಪ್ರತಿನಿಧಿಗಳು, ನಮ್ಮ ಕರವೇ ಪ್ರತಿನಿಧಿಗಳು ಸಜ್ಜಾಗಿದ್ದಾರೆ ಜೈಲಿಗೆ ಹೋಗೋಕ್ಕೆ. ಏನು ಬೇಕಾದರೂ ತೀರ್ಮಾನ ಆಗ್ಬೋದು. ಅದಕ್ಕೋಸ್ಕರ ನಾನು ಸರ್ಕಾರವನ್ನು ಏನು ಇಪ್ಪತ್ತೆಂಟರ ಗಡುವು, ನಿಮ್ಮ ಸುಗ್ರೀವಾಜ್ಞೆ, ನಿಮ್ಮ ಸಚಿವ ಸಂಪುಟದ ತೀರ್ಮಾನ ಆಗಿದೆ, ಅಷ್ಟರೊಳಗಡೆ ನೂರಕ್ಕೆ ನೂರಷ್ಟು ಕನ್ನಡ ಆಗಬೇಕು, ಕನ್ನಡೀಕರಣ ಆಗಬೇಕು ಇಡೀ ರಾಜ್ಯ. ಆ ತೀರ್ಮಾನಕ್ಕೆ ಬಂದರೆ ಬರೀ ಒಳ್ಳೆಯದು. ಸರ್ಕಾರದ ತೀರ್ಮಾನವನ್ನು ಇಡೀ ಕನ್ನಡಿಗರು ಒಪ್ಕೋತಾರೆ, ಹಪ್ಕೋತಾರೆ. ಆ ತೀರ್ಮಾನ ಮಾಡಿದ್ರೆ ಒಳ್ಳೆಯದು. ಕನ್ನಡದ ವಿಚಾರದಲ್ಲಿ ಕರವೇ ಯಾವತ್ತೂ ರಾಜಿ ಇಲ್ಲ, ರಾಜಿ ಆಗಲ್ಲ. ನಮ್ಮ ಮೇಲೆ ಇಲ್ಲ ಸ ಏನೇ ಮೊಕದ್ದಮೆಗಳು ಹೂಡಿದ್ರು ಅಷ್ಟೇ, ಮತ್ತೆ ಜೈಲಿಗೆ ತಗೊಂಡೋಗಿ ಇಟ್ಟರು ಅಷ್ಟೇ, ರಾಜಿ ಇಲ್ಲ. ನಾನು ಬೆಳಗ್ಗೆ ನೋಡ್ತಾ ಇದ್ದೆ, ನಮ್ಮ ಬೆಂಗಳೂರು ನಗರದ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ನೋಡ್ತಾ ಇದ್ದೆ, ಏನು ವಿಜೃಂಭಿಸ್ತಾ ಇದೆ ಆಂಗ್ಲ ಫಲಕ, ಆದರೆ ಪಕ್ಕದಲ್ಲಿ ಕನ್ನಡದ ಫಲಕ ಇದೆ, ಮಾಸು ಹೋಗಿದೆ, ಏನೂ ಕಾಣ್ತಾ ಇಲ್ಲ, ಮಾಸು ಹೋಗಿದೆ. ಆ ಕನ್ನಡ ಇಂಗ್ಲಿಷ್ ಮಾತ್ರ ವಿಜೃಂಭಿಸ್ತಾ ಇದೆ. ಸಾರಿಗೆ ಇಲಾಖೆ ಕಂಡುಬಿಡ್ರಿ, ಅಲ್ಲಿ ಸರ್ಕಾರಿ ಇಲಾಖೆಗಳೆಲ್ಲ ಇಂಥ ವ್ಯವಸ್ಥೆ ಆದರೆ ಕನ್ನಡಕ್ಕೆ ಇನ್ನೆಲ್ಲಿಂದ ತ ಹುಡುಕೋದು ನಾವು? ಹಾಗಾಗಿ ಯಾವ ಉದ್ಯಮಿಗಳು ಇಪ್ಪತ್ತೆಂಟರೊಳಗಡೆ ಅವರ ನಾಮಫಲಕದಲ್ಲಿ ಶೇಕಡ ಕನ್ನಡ ಬಳಸಲ್ವೋ ಅಂಥವ್ರ ಮೇಲೆ ಮುಲಾಜಿಲ್ಲದೆ ಕ್ರಮ ತಗೊಳ್ಳಿ. ಇಲ್ಲ ನಿಮ್ಮ ಕೈಲಾದರೆ ಕೆಲಸ ಮಾಡಿ, ಇಲ್ಲ ಅಂದರೆ ನಮಗೆ ಬಿಟ್ಬಿಡಿ, ನಾವು ತೀರ್ಮಾನಕ್ಕೆ ಬರ್ತೀವಿ.
ತೀರ್ಮಾನಕ್ಕೆ ಬರ್ತೀವಿ. ಮಾರ್ಚ್ ಒಂದನೇ ತಾರೀಕು ನಮ್ಮ ಇಡೀ ಪ್ರತಿನಿಧಿಗಳು, ಎಲ್ಲ ಜಿಲ್ಲಾವಾರು ತಾಲೂಕುವಾರು ಪ್ರತಿನಿಧಿಗಳು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ನಾವು ಬರ್ತೀವಿ. ಹಾಗಾಗಿ ಸರ್ಕಾರ ಎಚ್ಚೆತ್ಕೊಂಡು ಇಪ್ಪತ್ತೆಂಟರ ಗಡುವು ಏನು ನೀವು ತೊಗೊಂಡಿದ್ರಿ, ಅಷ್ಟರೊಳಗಡೆ ಕನ್ನಡೀಕರಣ ಆದರೆ ಭಾರಿ ಒಳ್ಳೆಯದು ಅಂತ ಹೇಳಿ ಸರ್ಕಾರವನ್ನು ಮತ್ತೊಮ್ಮೆ ಎಚ್ಚರಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ.